ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇವತ್ತ ಮಂಗಳವಾರ ಐತ್ರಿ. ನಾ ಜಳಕ ಮಾಡಿ ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗಿ ದೇವ್ರ ದರ್ಶನ ತಗೋಬೇಕಂತ ಅನ್ಕೊಂಡಿದ್ದೆ. ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗಿದಾದ ಮೇಲೆ ನನಗೆ ಗೊತ್ತಾತು ನೋಡ್ರಿ, ಏನಪ್ಪಾ ಅಂದ್ರೆ ಅಲ್ಲಿ ಮಹಾ ಅನ್ನ ಪ್ರಸಾದ ಶುರು ಆಗಿತ್ತು ನೋಡ್ರಿ. ಸುತ್ತಮುತ್ತ ಊರಲ್ಲಿ ಇರೋ ಎಲ್ಲ ಭಕ್ತಾದಿಗಳು ನಮ್ಮ ಫಾಲ್ಸ್ ಊರಿಗೆ ಬಂದು ಶ್ರೀ ಮಹಾಲಿಂಗೇಶ್ವರ ದೇವರ ದರ್ಶನವನ್ನು ತಗೋತಿದ್ದಾರೆ ನೋಡ್ರಿ. ನೋಡ್ರಿ, ಮಹಾ ಅನ್ನ ಪ್ರಸಾದ ಈ ವರ್ಷ ಅಷ್ಟೇ ಅಲ್ಲ, ಪ್ರತಿ ವರ್ಷವೂ ಕೂಡ ಇರುತ್ತೆ. ಕಮಿಟಿಯವರು ಕೂಡ ತುಂಬ ಒಳ್ಳೆ ಮನಸ್ಸಿಂದ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಕಮಿಟಿಯಲ್ಲಿ ಕೆಲಸ ಮಾಡುತ್ತಿರೋ ಎಲ್ಲ ಭಕ್ತಾದಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಇವಾಗ ನೋಡ್ರಿ, ಮಹಾ ಅನ್ನ ಪ್ರಸಾದ ಶುರುವಾದ ಮೇಲೆ ಬಂದಿರೋ ಭಕ್ತಾದಿಗಳು ಎಲ್ಲ ಮಹಾ ಅನ್ನ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ ನೋಡ್ರಿ.
ಹಾಡು ಆ್ಯಕ್ಚುಲಿ ಸುಮ್ಮ ಹಾಡಬೇಕಂತ ಬರೋದಿಲ್ಲ, ಅದು ಹೃದಯದೊಳಗಿಂದ ಹೊರಗಿಂದ ಬರ್ಬೇಕದು, ಅಂತರಾತ್ಮದಿಂದ ಬರ್ತದ ಹಾಡು. ಅದಕ್ಕೆ ಆ ಹಾಡಿನಲ್ಲಿ ಅಂತ ಒಂದು ಶಕ್ತಿ ಇದೆ. ನಾವು ನೀವುಗಳೆಲ್ಲರೂ ಕೂಡಿ ಅವ್ರಿಗೆ ಆಗಿಂದಾಗಲೇ ನಡೆಯುವಂಥ ಒಂದು ಜ್ಞಾನವನ್ನ ನಮ್ಮ ಸಿದ್ದರಾಮಯ್ಯ ಗುರುದೇವರು ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಚರಿತ್ರೆ ನೋಡುವ ಎಲ್ಲ ಪೂರ್ತಿ ಬುಕ್ಗಳಿಗೆ ಹಾಡುಗಳು.
ಇವಾಗ ನೋಡ್ರಿ, ನಾನು ಕೂಡ ದೇವರ ದರ್ಶನವನ್ನು ತಗೊಂಡು ಮಹಾ ಅನ್ನ ಪ್ರಸಾದವನ್ನು ಸ್ವೀಕರಿಸಿಕೊಂಡು ನಾನು ಕೂಡ ಇವಾಗ ಮನೆಗೆ ಹೋಗಬೇಕು ನೋಡ್ರಿ. ಸೊ ಬಂದಿರೋ ಭಕ್ತಾದಿಗಳು ಎಲ್ಲ ದೇವರ ದರ್ಶನವನ್ನು ತಗೋತಿದ್ದಾರೆ ನೋಡ್ರಿ. ತುಂಬ ಹಳೆ ಕಾಲದ ಮೂರ್ತಿಗಳನ್ನು, ತುಂಬ ಹಳೆ ಕಾಲದ ಕಲ್ಲಲ್ಲಿ ಕೆತ್ತಿರೋ ಮೂರ್ತಿಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ, ನೋಡೋಣ ಬನ್ರಿ. ತುಂಬ ಹಳೆ ಕಾಲದ ಕಲ್ಲಲ್ಲಿ ಕೆತ್ತಿರೋ ಮೂರ್ತಿಗಳು ಎಲ್ಲಿದೆ ಅಂದರೆ ಇಲ್ಲೇ ಇದೆ ನೋಡ್ರಿ. ಇವಾಗ ನೋಡ್ರಿ, ಬಂದಿರೋ ಭಕ್ತಾದಿಗಳು ಎಲ್ಲರೂ ಊಟ ಮಾಡ್ತಿದ್ದಾರೆ. ನಾವು ಕೂಡ ಇವಾಗ ಊಟ ಮಾಡೋಣ. ಊಟ ಮಾಡೋ ಸಮಯವಾಯಿತು. ಸೊ ಎಲ್ಲರೂ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್.